ಆತ್ಮೀಯ ಎಲ್ಲ ಸ್ಪರ್ಧಾಮಿತ್ರರಿಗೆ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ಒಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರವನ್ನು ನಿಮ್ಮ ಮುಂದೆ ನಾನು ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಏನು ಅಂತಂದರೆ, ಸರ್ಕಾರ 1 to 5 call for ಮಾಡ್ತೀವಿ ಅಂತೇಳಿ ಈಗಾಗಲೇ ಸುಮಾರು ಏನಪ್ಪ ಅಂದ್ರೆ ನ್ಯೂಸನ್ನು ಅಪ್ಡೇಟ್ ಮಾಡಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು, ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು, ಸುಮಾರು ಹುದ್ದೆಗಳು ಖಾಲಿ ಇದೆ. ಅದರಲ್ಲಿ ಒಂದಿಷ್ಟು ಹುದ್ದೆಗಳನ್ನು ನಾವು ಫಿಲಪ್ ಮಾಡ್ತೀವಿ ಅಂತೇಳಿ ಒಂದು ಆಶ್ವಾಸನೆಯನ್ನು ಕೊಡ್ತಾ ಇದೆ. ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ 1 to 5 qualification ಏನಂತಂದರೆ, ಈಗ ಇರ್ತಕ್ಕಂಥ ಕ್ವಾಲಿಫಿಕೇಷನ್ ಏನಂದರೆ PUC ಮುಗಿದಿರಬೇಕು, ಡಿಪ್ಲೊಮಾ ಇನ್ ಎಜುಕೇಷನ್ ಪಾಸ್ ಆಗಿರಬೇಕು ಮತ್ತು ಪೇಪರ್ 1 ಪಾಸ್ ಆಗಿರಬೇಕು ಅಂತೇಳಿದೆ. ಬಟ್ ಇಲ್ಲಿ ಒಂದು ಲೂಪ್ ಹೋಲ್ಸ್ ಏನಂತೇಳಿ ಸ್ನೇಹಿತರೆ, ನಾನು ಸ್ವಲ್ಪ ವಿಚಾರ ಮಾಡಿ ನೋಡಿದಾಗ ಏನಂತೇಳಿ ಒಂದು ಪ್ರಮುಖ ವಿಚಾರ, ಈಗ PUC ಒಳಗೆ ಸೈನ್ಸ್ ಬ್ಯಾಕ್ಗ್ರೌಂಡ್ ಆದವರು D.Ed ಅನ್ನು ಮಾಡಿಕೊಂಡಿರ್ತಕ್ಕಂಥದ್ದು, ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಅವರು ಸಹಿತ ಏನಪ್ಪ ಅಂದ್ರೆ D.Ed ಅನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಎಲ್ಲರೂ ಏನಪ್ಪ ಅಂದ್ರೆ D.Ed ಅನ್ನು ಮಾಡಿಕೊಂಡು D.Ed ಏನಂದರೆ ಮ್ಯಾಥಮೆಟಿಕ್ಸ್, ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವರು ಮ್ಯಾಥಮೆಟಿಕ್ಸನ್ನು ಓದ್ತಿದ್ದಾರೆ, ಸೈನ್ಸ್ ಬ್ಯಾಕ್ಗ್ರೌಂಡ್ದವರು ಮ್ಯಾಥಮೆಟಿಕ್ಸ್ ಬೋಧನಾಶಾಸ್ತ್ರವನ್ನು ಓದ್ತಾ ಇದ್ದಾರೆ. ಇಲ್ಲಿ ಆಯ್ಕೆ ಆಗುವಂಥ ಸಂದರ್ಭದಲ್ಲಿ ಮಾತ್ರ ಏನಪ್ಪ ಅಂತಂದ್ರೆ ಆರ್ಟ್ಸ್ ಟೀಚರ್ ಅಂತೇಳಿ ಸೈನ್ಸ್ ಅಂದರೆ ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವರು D.Ed ಮ್ಯಾಥಮೆಟಿಕ್ಸನ್ನು ಸಬ್ಜೆಕ್ಟನ್ನು ಸ್ಟಡಿ ಮಾಡಿದರೂ ಸಹಿತ ಆಯ್ಕೆ ಆಗುವಂಥ ಒಂದು ಸಂದರ್ಭದಲ್ಲಿ ಆರ್ಟ್ಸ್ ಅಂದರೆ ಕಲಾ ವಿಭಾಗದ ಶಿಕ್ಷಕರು ಅಂತೇಳಿ ಆಯ್ಕೆ ಆಗ್ತಾ ಇದ್ದಾರೆ. ಅಂದರೆ ನಾನು ಹೇಳುವಂಥ ಒಂದು ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ ಏನಂದರೆ ಸ್ನೇಹಿತರೆ, PUC ಒಳಗೆ ಏನು ಆರ್ಟ್ಸ್ ಮತ್ತು ಸೈನ್ಸ್ ಬ್ಯಾಕ್ಗ್ರೌಂಡನ್ನು ಇರ್ತಕ್ಕಂಥ ಅಭ್ಯರ್ಥಿಗಳು D.Ed ಮಾಡಿಕೊಂಡು D.Ed ಏನು ಬೋಧನಾಶಾಸ್ತ್ರಗಳು, ಗಣಿತ ಅಂತೇಳಿ ನಾವು ಏನು ಓದ್ತೀವಲ್ಲ ಒಂದು ಬೋಧನಾ ಒಂದು ಸಬ್ಜೆಕ್ಟನ್ನು, ಅಲ್ಲಿ ಸೈನ್ಸ್ ಬ್ಯಾಕ್ಗ್ರೌಂಡ್ದವರಿಗೆ ಗಣಿತ ಶಿಕ್ಷಕರು ಗಣಿತ ಬೋಧನಾ ವಿಧಾನ ಓಕೆ, ಆಮೇಲೆ ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವರಿಗೂ ಗಣಿತವನ್ನು ಯಾಕೆ ಓದಬೇಕು ಅಂತೇಳಿ ಒಂದು ಮುಂದೆ ಅಪ್ಡೇಟ್ ಮಾಡ್ತೀನಿ, ಒಂಚೂರು ಪೂರ್ಣ ಪ್ರಮಾಣದಲ್ಲಿ ಕೇಳಿ. ಈಗ ಗಣಿತವನ್ನು ನಾವು ಓದಿದರೆ ಓಕೆ, ಗಣಿತವನ್ನು ನಾವು ಓದಬೇಕು, ಆದರೆ ಆಯ್ಕೆ ಆಗುವಂಥ ಸಂದರ್ಭದಲ್ಲಿ ನಾಳೆ CETಯಲ್ಲಿ ನಾವು ಆಯ್ಕೆ ಆಗುವಂಥ ಸಂದರ್ಭದಲ್ಲಿ ಅಲ್ಲಿ ಮಾತ್ರ ನಾವು ಆರ್ಟ್ಸ್ ಶಿಕ್ಷಕರು ಅಂತೇಳಿ ನಾವು ನಮ್ಮನ್ನು ಸರ್ಕಾರ ಪರಿಗಣಿಸುತ್ತೆ, ಸೈನ್ಸ್ ಟೀಚರ್ನ ಸೈನ್ಸ್ ಅಂತೇಳಿ ಪರಿಗಣಿಸುತ್ತೆ. ಆದರೆ ನಮ್ಗೆ ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೆ ಏನು ಸಮಸ್ಯೆ ಆಗ್ತಿದೆ ಅಂತಂದರೆ, ಮೆಥಡಾಲಜಿಯಲ್ಲಿ ಬೋಧನಾಶಾಸ್ತ್ರವನ್ನು ಅಧ್ಯಯನ ಮಾಡಿ ಸೊ ನಾಳೆ ಅಪಾಯಿಂಟ್ ಆಗುವಂಥ ಸಂದರ್ಭದಲ್ಲಿ ಕಲಾ ವಿಭಾಗದ ಶಿಕ್ಷಕರು ಅಂತೇಳಿ ನಾವು ಆಯ್ಕೆ ಆಗ್ತಾ ಇದ್ದೀವಿ. ಅಂದರೆ ಇಲ್ಲಿ ನಮಗೆ ಗಣಿತ ಏನಾಗ್ತಿದೆ ಅಂದರೆ ಹೊರೆ ಆಗ್ತಾ ಇದೆ. ಒಂದು ವಿಚಾರ ಪೂರ್ಣ ಪ್ರಮಾಣದಲ್ಲಿ ಕೇಳಬೇಕಾಗತ್ತೆ, ದಯವಿಟ್ಟು ಒಂದು 5 ನಿಮಿಷದಲ್ಲಿ ನಾನು ಕಂಪ್ಲೀಟ್ಲಿ ಮುಗಿಸ್ಬಿಡ್ತೀನಿ. ಏನಂತಂದರೆ, ನಮಗೇನಪ್ಪ ಅಂದ್ರೆ ಸರ್ಕಾರ ಒಂದು ಈಗ ನಮ್ಮ ಒಂದು ಕೆಟಗರಿ ಏನಿದೆ, ನಮ್ಮ ಒಂದು ಕ್ರೈಟೇರಿಯಾದಲ್ಲಿ ಏನಿದೆ ಅಂದರೆ ಆರ್ಟ್ಸ್ ಕಲಾ ಶಿಕ್ಷಕರು ಅಂತಂದರೆ ನಮಗೆ ಬೋಧನಾಶಾಸ್ತ್ರದಲ್ಲಿ ಏನಪ್ಪ ಅಂತಂದ್ರೆ ಕಲಾ ವಿಭಾಗ ಕನ್ನಡನೋ ಮತ್ತು ಸೋಷಿಯಲ್ ಸೈನ್ಸನೋ ಇಡಬೇಕಾಗಿತ್ತು. ಆದರೆ ಅಲ್ಲಿ ಡಿ.ಎಡಲ್ಲಿ NCT norms ಏನು ಹೇಳುತ್ತೆ ನಮ್ಗೆ ಗೊತ್ತಿಲ್ಲ. NCT ನಾಮ್ಸನ್ನು ತೆಗೆದು ನೋಡಬೇಕಾಗತ್ತೆ ನಾವು. ಬಟ್ ಅಲ್ಲಿ ಡಿ.ಎಡಲ್ಲಿ ಗಣಿತ ಬೋಧನಾ ವಿಧಾನ ಪದ್ಧತಿ ಅಂತೇಳಿ ನಾವು ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರು ಯಾಕೆ ಓದಬೇಕು? ಮತ್ತು ಓಕೆ, ನಾವು ಓದ್ತೀವಿ, ಆದರೆ ಆಯ್ಕೆ ಆಗುವಂಥ ಸಂದರ್ಭದಲ್ಲಿ ನಾವು ಸೈನ್ಸ್ ಟೀಚರು ಅಥವಾ ಮ್ಯಾಥಮೆಟಿಕ್ಸ್ ಟೋಟಲಾಗಿ ಸೈನ್ಸ್ ಟೀಚರ್ ಅಂತೇಳಿ ನಾವು ಯಾಕೆ ಆಯ್ಕೆ ಆಗೋದಿಲ್ಲ? ಹಾಗಾದ್ರೆ ಒಂದು NCT norms ಏನು ಹೇಳುತ್ತೆ ಅನ್ನೋದು ಅದನ್ನು ನೋಡಬೇಕಾಗತ್ತೆ. ಒಂದು ಡಿ.ಎಡಲ್ಲಿ ಏನು ಮೆಥಡಾಲಜಿ ಇದೆಯಲ್ಲ, ಅದೇ ಏನು ಪಾತ್ರ ರೂಲ್ಸು ರಾಂಗ್ ಇದೆ ಅಂತೇಳಿ ಅನಿಸ್ತಾ ಇದೆ. ಓಕೆ, ಈಗ ಆರ್ಟ್ಸ್ ಟೀಚರ್ಗೆ ಗಣಿತ ಏನಾಗುತ್ತೆ, ಟಫ್ ಆಗತ್ತೆ. ಓಕೆ, ಟಫ್ ಆಗಲಿ ಇಲ್ಲಂತಲ್ಲ, ಬಟ್ ಆಯ್ಕೆ ಆಗುವಂಥ ಸಂದರ್ಭದಲ್ಲೇ ಸಹಿತ ನಾವು ಆಗ ಸೈನ್ಸ್ ಟೀಚರ್ ಅಂತೇಳಿ ಯಾಕೆ ಆಯ್ಕೆ ಆಗೋದಿಲ್ಲ, ಆಯ್ಕೆ ಮಾಡೋಕ್ಕೆ ಪರಿಗಣಿಸೋದಿಲ್ಲ ಸರ್ಕಾರ? ಒಂದು ವಿಚಾರ ಏನಂತಂದರೆ, ಕಲಾ ವಿಭಾಗದಲ್ಲಿ ಏನು ಶಿಕ್ಷಕರಾಗಿ ಆಗಿದಾರಲ್ಲ, ಕಲಾ ವಿಭಾಗದಲ್ಲಿ PUC ಮುಗಿಸ್ಕೊಂಡು D.Ed ಮುಗಿಸ್ಕೊಂಡು ಕಲಾ ವಿಭಾಗದ ಏನು ಶಿಕ್ಷಕರಾಗಲಿಕ್ಕೆ ಹೊರಟಿದಾರಲ್ಲ, ಅವ್ರಿಗೆ ಮಾತ್ರ ಇನ್ನೇ ಮುಂದೆ ಈಗ ಆಲ್ರೆಡಿ ಚೇಂಜ್ ಆಗಿದೆ ಅಂತೇಳಿ ನಾನು ವಿಚಾರವನ್ನು ತಿಳ್ಕೊಂಡೆ. ಡಿ.ಎಡಲ್ಲಿ ಬೋಧನಾಶಾಸ್ತ್ರಗಳು ಏನದಾವಲ್ಲ ಅವೆಲ್ಲ ಚೇಂಜ್ ಆಗಿದಾವಂತ ನೋಡ್ಬೇಕು. ಅದನ್ನು ನಾನು ಸ್ವಲ್ಪ ಯಾರೋ ಹೇಳಿದ್ದನ್ನು ಕೇಳಿದೆ. ಅಲ್ಲಿ ಈಗ ಗಣಿತ ಸಬ್ಜೆಕ್ಟು ಬೋಧನಾಶಾಸ್ತ್ರ ಇಲ್ಲ ಅಂಥೇಳಿ ನಾನು ನೋಡಿದ್ದೀನಿ, ಕೇಳಿದ್ದೀನಿ ವಿಚಾರವನ್ನು. ಅಲ್ಲಿ ಏನಾಗಬೇಕಂತಂದರೆ, ಕಲಾ ವಿಭಾಗದಲ್ಲಿರ್ತಕ್ಕಂಥ ಏನು ಶಿಕ್ಷಕರು ಏನಿದಾರಲ್ಲ ಅವರು ಯಾವುದೇ ಕಾರಣಕ್ಕೂ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟನ್ನು ಓದಬಾರ್ದು. ಅಲ್ಲಿ ಸೋಷಿಯಲ್ ಸೈನ್ಸ್ ಇದೆ ಮತ್ತು ಕನ್ನಡ ಇದೆ, ಅದನ್ನು ಓದ್ಕೊಂಡು ಆ ಬೋಧನಾಶಾಸ್ತ್ರವನ್ನು ಓದ್ಕೊಂಡು ಅವ್ರು ಏನಪ್ಪ ಅಂದ್ರೆ ನಾಳೆ ಅಪಾಯಿಂಟ್ ಆಗಬೇಕು. ಮತ್ತು CET ಒಳಗೆ ಯಾವುದೇ ಕಾರಣಕ್ಕೂ 1 to 5ಗೆ ಈ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಯಾಕೆ? ನೋಡಿ ಸ್ನೇಹಿತರೆ, ಭಾಳಷ್ಟು ಜನ ಇವಾಗ ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರು ಯಾಕೆ ಶಿಕ್ಷಕರಾಗಿ ಆಯ್ಕೆ ಆಗ್ತಾ ಇಲ್ಲ, ಪ್ರತಿಭಾವಂತ ಶಿಕ್ಷಕರು ಯಾಕೆ ಹೊರಗೆ ಉಳ್ತಾ ಇದ್ದಾರೆ ಅಂದರೆ ಈ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಅಂದ್ರೆ ಹೊರಗೆ ಉಳ್ತಾ ಇದ್ದಾರೆ. ಇಲ್ಲ, ಓಕೆ, ನಮ್ಮ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಇಟ್ಟಿರೋದ್ರಿಂದ ನಮ್ಗೆ ಯಾವುದೇ ರೀತಿ ಬೇಜಾರಿಲ್ಲ. ಬಟ್ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೀವಿ ಅಂದರೆ ನಾಳೆ CET ಒಳಗೆ ನಮಗೆ ಸೈನ್ಸ್ ಟೀಚರ್ ಅಂತೇಳಿ ಅಥವಾ ಮ್ಯಾಥಮೆಟಿಕ್ಸ್ ಟೀಚರ್ ಅಂತೇಳಿ ನಾವು ನಮ್ಮ ಸರ್ಕಾರ ಯಾಕೆ ಪರಿಗಣಿಸೋದಿಲ್ಲ ಅಂತ ಇದು ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಹಾಗಾದರೆ ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಾದರೂ ಇದು ಚೇಂಜ್ ಆಗಬೇಕು. ಆಗುವಂಗೆ ಏನು ಪಾತ್ರ ನಾವೆಲ್ಲ ಮಾಡಬೇಕಾಗತ್ತೆ. ಏನು ಸರ್ಕಾರ ಶಿಕ್ಷಕರ ಹುದ್ದೆಗಳನ್ನ ತುಂಬಲಿಕ್ಕೆ ಹೊರಟಿದೆ, ಅಲ್ಲಿ ಏನು ಪಾತ್ರ ಇನ್ನು ಮುಂಬರ್ತಕ್ಕಂಥ C&R ಇದು ಚೇಂಜ್ ಆಗಬೇಕಲ್ಲ. ಈಗ ಏನು ಚೇಂಜ್ ಆಗ್ಬೇಕಂದ್ರೆ, ಒಂದು ಬೋಧನಾಶಾಸ್ತ್ರದಲ್ಲಿ ಆಲ್ರೆಡಿ ಚೇಂಜ್ ಆಗಿದೆ ಅಂತೇಳಿ ನಾನು ಕೇಳಲ್ಪಟ್ಟೆ. ಇಲ್ಲ ಸರ್, ಅದು ಬೋಧನಾಶಾಸ್ತ್ರದಲ್ಲಿ ಈಗ ಸೈನ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೆ ಸೈನ್ಸು, ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೆ ಆರ್ಟ್ಸು ಅಂತೇಳಿ ಬೋಧನಾಶಾಸ್ತ್ರದಲ್ಲಿ ಇಟ್ಟಿದ್ದಾರೆ D.Ed ಅಂತೇಳಿ ಕೇಳಲ್ಪಟ್ಟೆ. ಯಾರಾದರೂ ನಿಮ್ಗೆ ಅಂತ ಏನಾದರೂ ಮಾಹಿತಿ ಇದ್ದರೆ ನನಗೆ ಕಳಿಸ್ಬೋದು ಅಥವಾ ಕಮೆಂಟ್ ಮಾಡ್ಬೋದು. ಇದು ನೋಡ್ರಿ ಎಷ್ಟರ ಮಟ್ಟಿಗೆ ಇದು ಸರಿಯಾಗಿರ್ತಕ್ಕಂಥ ವಿಧಾನನ ಅಂತೇಳಿ. ನಮಗೆಲ್ಲರಿಗೂ ಏನಪ್ಪ ಅಂದ್ರೆ ಆರ್ಟ್ಸ್ ಸ್ಟೂಡೆಂಟ್ ಅವರಿಗೆ ಇದು ತುಂಬ ಮೋಸ ಆಗ್ತಾ ಇದೆ. ಯಾಕಂದರೆ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ನಾವು ಓದಲಿಕ್ಕೆ ಅಥವಾ ಬರಲಿಕ್ಕೆ ಈ ಬೇಜಾರಿಲ್ಲ. ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ನಾವು ಕಲಿತಾ ಇದ್ದೀವಿ ಅಂದರೆ ಮತ್ತೆ ಗಣಿತ ಶಿಕ್ಷಕರು ಅಂತೇಳಿ ಆಗಬೇಕಾಗಿತ್ತಲ್ಲ, ಇಲ್ಲ. ಇಲ್ಲಿ ಡಿ ಎಡಲ್ಲಿ ಒಂದು ಮೂರು ಕೆಟಗರಿ ಒಳಗೆ ಸರ್ಕಾರ ಶಿಕ್ಷಕರನ್ನ ತೆಗೆದುಕೊಳ್ತದೆ. ಒಂದು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಶಿಕ್ಷಕರು, ಇನ್ನೊಂದು ಸೈನ್ಸ್ ಬ್ಯಾಕ್ಗ್ರೌಂಡ್ ಶಿಕ್ಷಕರು, ಆಮೇಲೆ ಇನ್ನೊಂದು ಏನಂದ್ರೆ ಇಂಗ್ಲೀಷ್ ಶಿಕ್ಷಕರು ಅಂತೇಳಿ. ಬಟ್ ಇಲ್ಲಿ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಸ್ಟೂಡೆಂಟ್ಗಳಿಗೆ ಇದು ಮೋಸ ಆಗ್ತಾ ಇದೆ. ಇದು ನನ್ನ ಅಭಿಪ್ರಾಯ. ಸೊ ನಿಮ್ಮದು ಏನಿದೆ ಕಮೆಂಟ್ ಮಾಡಿ. ಇದು ಬದಲಾವಣೆ ಆಗಬೇಕಂದ್ರೆ ಮುಂದಿನ ಒಂದು ದಿನಗಳಲ್ಲಿ ಇದು ಖಂಡಿತ ಬದಲಾವಣೆ ಮಾಡಬೇಕಾಗತ್ತೆ. ಎಲ್ಲರೂ ಏನಪ್ಪ ಅಂದ್ರೆ ಇದಕ್ಕೆ ನಿಮ್ಮ ಅಭಿಪ್ರಾಯಗಳು ತುಂಬ ಮುಖ್ಯ. ನಾವು ನಮ್ಮದೇ ಆಗಿರ್ತಕ್ಕಂಥ ಡಿಸಿಷನ್ನ ಹೇಳಲಿಕ್ಕೆ ಆಗೋದಿಲ್ಲ. ಇದೇನಾದರೂ ಸರಿ ಅಂತೇಳಿ ನಿಮ್ಗೆ ಅನಿಸಿತ್ತಂದರೆ ಹೌದು ಸರ್ ಇದು ಸರಿ, ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೆ ಆರ್ಟ್ಸನ್ನು ಓದಬೇಕು. ಅವರು ಕಲಾ ವಿಭಾಗದಲ್ಲಿ ಯಾವ್ದು ಬೇಕಾದ್ರೂ ನೋಡ್ರಿ ಕೊಡಲಿ ನಮಗೆ. ಪರಿಸರ EVS ಅಂತೇಳಿ ಬರುತ್ತೆ, ಕನ್ನಡ ಅಂತೇಳಿ ಬರುತ್ತೆ 1 to 5 ಅದು ನಮಗೇನಪ್ಪ ಅಂದ್ರೆ ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೆ ಅದೇ ಪ್ರಕಾರನ CET ಒಳಗೂ ನಾಳೆ CET ಒಳಗೂ ಅದೇ ಕ್ವಶನ್ ಪೇಪರ್ನ ಬರಬೇಕು. ಅದೇ ಬ್ಯಾಕ್ಗ್ರೌಂಡಲ್ಲಿ ನಮ್ಗೆ ಆರ್ಟ್ಸ್ ಶಿಕ್ಷಕರಂತೇಳಿ ನಾವು ಅಪಾಯಿಂಟ್ ಆಗಬೇಕು. ಆರ್ಟ್ಸ್ ಶಿಕ್ಷಕರಂತೇಳಿ ತಗೋತಾ ಇದ್ದಾರೆ, ಇಲ್ಲಂತಲ್ಲ. ಅಲ್ಲಿ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟನ್ನು ನಾವು ಯಾಕೆ ಓದಬೇಕು ಅಂತ ಇದು ಭಾಳಷ್ಟು ಯಕ್ಷ ಪ್ರಶ್ನೆ ಆಗಿದೆ. NCT norms ಏನು ಹೇಳುತ್ತೆ ಅಂತೇಳಿ ನಾವು ಅದನ್ನೂ ಸಹಿತ ನೋಡಬೇಕಾಗತ್ತೆ. ಮತ್ತು ಈಗ ಆಲ್ರೆಡಿ D.Ed ಇದನ್ನು ತೆಗೆದಿದ್ದಾರೆ, ಅಂದರೆ ಗಣಿತ ಬೋಧನಾಶಾಸ್ತ್ರವನ್ನು ತೆಗೆದಿದ್ದಾರೆ ಅಂತೇಳಿ ನಾನು ಕೇಳಲ್ಪಟ್ಟೆ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಇದನ್ನು ನಾವು ಸರಿ ಮಾಡ್ಬೋದು. ಮತ್ತು ಇಲಾಖೆಗೆ ಇದನ್ನು ನಾವು ಒಂದು ಲೆಟರ್ ಮುಖಾಂತರನೋ ಅಥವಾ ಬೇರೆ ಬೇರೆ ವಿಧಾನಗಳ ಮೂಲಕ ನಾವು ಇದನ್ನು ಸರಿ ಮಾಡ್ಬೋದು ಅಂತೇಳಿ. ಬಟ್ ನಿಮ್ಮ ಒಂದು ಒಪಿನಿಯನ್ ಏನಿದೆ ಇಲ್ಲ ಸರ್, ಇದೇ ಒಂದು ರೂಲ್ಸ್ ಇದನ್ನು ಇರಲಿನ ಅಥವಾ ಬೇರೆ ಏನಾದರೂ ಇದನ್ನು ಚೇಂಜ್ ಮಾಡಬೇಕು ಅದು. ಬಟ್ ಇಲ್ಲಿ ಸಮಸ್ಯೆ ಖಂಡಿತ ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೆ ಸಮಸ್ಯೆ ಆಗ್ತಿದೆ ಅಂತೇಳಿ ನಮ್ಮ ಒಂದು ಅಭಿಪ್ರಾಯ ಆಗಿದೆ. ಸೊ ಮುಂಬರ್ತಕ್ಕಂಥ ದಿನಗಳಲ್ಲಿ ಇದೇನಾದರೂ ಚೇಂಜಸ್ ಮಾಡ್ಬೋದನ ಅಂತೇಳಿ ನಾವು ಒಂದು ವಿಚಾರ ಮೂಲಕ ನೋಡೋಣ. ಹಾಗೇನಾದರೂ ಚೇಂಜಸ್ ಮಾಡ್ಬೋದು ಅಂತೇಳಿ ಮಾಡ್ರಿ ಅಂತೇಳಿ ಅಂತಂದ್ರೆ ಸೊ ನಾವು ಮೇಡಮ್ ಅವರು ಈಗಿರ್ತಕ್ಕಂಥ ಮೇಡಮ್ ಅವರು ಸ್ವಲ್ಪ ಏನಪ್ಪ ಅಂದ್ರೆ ರ್ಯಾಶ್ ಆಗಿದ್ದಾರೆ. ಸಾಧ್ಯವಾದಷ್ಟು ಅವರಿಗೆ ನಾವು ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಇದು ಮುಖ್ಯವಾಗಿ ಈ ತಜ್ಞರಂತೇಳಿ ಏನು ಕರ್ಸ್ಕೊತಾ ಇದ್ದಾರಲ್ಲ ಶಿಕ್ಷಣ ತಜ್ಞರು, ಅವ್ರಿಗೆ ಏನಪ್ಪ ಅಂದ್ರೆ ಈ ವಿಚಾರವನ್ನು ಮುಟ್ಟಿಸುವಂಥ ಪ್ರಯತ್ನ ನಾವು ಮಾಡಬೇಕಾಗತ್ತೆ. ಬಟ್ ಅದಕ್ಕಿಂತ ಮುಂಚಿತವಾಗಿ ಅಭ್ಯರ್ಥಿಗಳ ಒಂದು ಅಭಿಪ್ರಾಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಸೊ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಮತ್ತು ಸ್ಪರ್ಧಾ ಕಾಶಿ ಅಕಾಡೆಮಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಕೆಳಗಡೆ ಡೆಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಗ್ರೂಪ್ ಇದೆ ಮತ್ತು ವಾಟ್ಸಪ್ ಗ್ರೂಪ್ ಇದೆ. ವಾಟ್ಸಪ್ ಗ್ರೂಪಲ್ಲಿ ಯಾವುದೇ ಕಾರಣಕ್ಕೂ ಹೊರಗಿನ ಲಿಂಕ್ಗಳನ್ನ ಹಾಕುವಂತಿಲ್ಲ. ದಯವಿಟ್ಟು ಈ ರೂಲ್ಸನ್ನು ಎಲ್ಲರೂ ಏನಪ್ಪ ಅಂದ್ರೆ ನಿಯಮವನ್ನು ಪಾಲನೆ ಮಾಡಿ. ಓಕೆ, ಎಲ್ರಿಗೂ ಧನ್ಯವಾದಗಳು.